ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೆಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆ ಹತ್ರ ಬರ್ತಾ ಇದೆ. ಪ್ರಥಮ ಭಾಷೆ ಕನ್ನಡವನ್ನ ಅಭ್ಯಾಸ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಯಾರೆಲ್ಲ ಕಷ್ಟ ಪಡ್ತಾ ಇದ್ದೀರಾ ಕನ್ನಡ ಕಲಿಯಕ್ಕೆ, ನನ್ ಕನ್ನಡ ಪಾಸ್ ಆಗೋದೇ ಕಷ್ಟ ಅಂತ ಹೇಳಿ ಯಾರು ಅನ್ಕೊಂಡಿದ್ದೀರಾ, ಸೊ ನಿಮಗೋಸ್ಕರ ಇವತ್ತಿನಿಂದ ನಾನು ವಿಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ನೀವು ಹೇಗೆ ಸುಲಭವಾಗಿ ಪಾಸ್ ಆಗ್ಬೋದು ಅನ್ನೋದನ್ನ ನಾನು ತಿಳಿಸ್ತಾ ಹೋಗ್ತೇನೆ. ನೋಡಿ ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ವಿಡಿಯೋನಲ್ಲಿ ಪಾಠ ಹಾಗೆ ಪದ್ಯದಿಂದ ಯಾವುದೇ ಸಂದರ್ಭವನ್ನ ಕೇಳಿ, ಈಗ ಎಕ್ಸಾಂಪಲ್ ಶಬರಿ ಪಾಠದಿಂದ ಯಾವುದೇ ಒಂದು ಸಂದರ್ಭದ ಪ್ರಶ್ನೆಯನ್ನ ಕೇಳಿದ್ರು ಕೂಡ ಒಂದೇ ಉತ್ತರವನ್ನ ಬರೀಬೇಕು. ಹಾಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದಿಂದ ಯಾವುದೇ ಒಂದು ಪ್ರಶ್ನೆಯನ್ನ ಕೇಳಿದ್ರು ಕೂಡ, ಸಂದರ್ಭದ ಪ್ರಶ್ನೆಯನ್ನ ಕೇಳಿದ್ರು ಕೂಡ ಒಂದೇ ಆನ್ಸರ್ನ ಬರೀಬೇಕು. ಆ ಉತ್ತರಕ್ಕೆ ಖಂಡಿತ ನಿಮಗೆ ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ. ಸೊ ಆ ರೀತಿಯ ಸಂದರ್ಭವನ್ನ ನಾನು ಈ ದಿನದ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ, ನಿಮ್ಗೆ ಎಷ್ಟು ನೆನಪಲ್ಲಿ ಇಟ್ಕೊಳ್ಳೋಕ್ ಸಾಧ್ಯನೋ ಅಷ್ಟನ್ನೇ ಹೇಳ್ತೀನಿ. ಹಾಗೇನೆ ನಾನು ಇಲ್ಲಿ ಹೇಳ್ತಾ ಹೋದಾಗ ನೀವು ವಿಡಿಯೋನ ನೋಡಿ ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ರಫ್ ಬುಕ್ ಅಲ್ಲಿ ಒಂದ್ ಕಡೆ ಲೆಸನ್ ನೇಮ್ ಹಾಕಿ ಅಥವಾ ಪೊಯಮ್ ನೇಮ್ ಹಾಕಿ ನೋಟ್ ಮಾಡ್ಕೊಳ್ತಾ ಹೋಗಿ. ಇದನ್ನ ಓದ್ಕೊಂಡ್ರೆ ಖಂಡಿತ ನಿಮ್ಗೆ ಅಂಕಗಳು ಸಿಗುತ್ತೆ ಅಂತೇಳಿ ಹೇಳಿ ಸಂದರ್ಭ ಹಾಗೆ ಅದಕ್ಕೆ ಉತ್ತರವನ್ನ ನೋಡೋಣ.
ಮೊದಲಿಗೆ ನಮ್ಮ ಭಾಷೆ ಪಾಠ ಯಾವೆಲ್ಲ ಸಂದರ್ಭದ ವಾಕ್ಯಗಳನ್ನು ಕೇಳ್ಬೋದು ಅಂತ ಹೇಳಿ ನೋಡೋಣ. ಸಂಸ್ಕೃತಿಯ ಇತಿಹಾಸ ಉಳಿಯಿತು, ತಕ್ಕುದೇ ಬೆರಸಲ್ಕೆ ಘೃತಮುಂ ತೈಲಮುಂ, ಸಿಗಿರು ತೆಗೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ. ಈ ಪಾಠದಿಂದ ಯಾವುದೇ ಸಂದರ್ಭದ ವಾಕ್ಯಗಳನ್ನು ಕೇಳಿದ್ರು ಕೂಡ ನೀವು ಇಷ್ಟು ಬರೀರಿ, ಖಂಡಿತ ಮಾರ್ಕ್ಸ್ ಸಿಗುತ್ತೆ ನಿಮಗೆ. ಮೊದಲನೇದಾಗಿ ಆಯ್ಕೆ. ಈ ಹೇಳಿಕೆಯನ್ನು ಎಂ ಮರಿಯಪ್ಪ ಭಟ್ಟರು ರಚಿಸಿರುವ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನ. ಸ್ವಭಾಷೆಯನ್ನು ಪ್ರೀತಿಸಿದಷ್ಟೇ ಅನ್ಯ ಭಾಷೆಯನ್ನು ಗೌರವಿಸಬೇಕು. ಭಾಷೆಗಳಲ್ಲಿ ಮೇಲು ಕೀಳು ಎಂಬುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಭಾಷೆ ಮಾನವನ ಸಂಶೋಧನೆಗಳಲ್ಲಿ ಮಹತ್ವದ್ದಾಗಿದೆ. ಭಾಷೆಯ ನಂತರ ಲಿಪಿಯನ್ನು ಶೋಧಿಸಿ ತನ್ನ ಇತಿಹಾಸವನ್ನು, ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದೇ ಇಲ್ಲಿರುವ ಸ್ವಾರಸ್ಯವಾಗಿದೆ. ಇದನ್ನು ನೀವು ಕ್ಲಾಸ್ ವರ್ಕಲ್ಲಿ ಬರ್ಕೊಂಡು ಓದ್ಕೊಳ್ಳಿ, ಖಂಡಿತ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ತಾ thank you so much for watching.